ತಾವೇನ್ ಹೇಳ್ತೀರಿ ಸರ್?
ನೋಡಿ, ನಾವು ಇದೆಲ್ಲ ಬಹಿರಂಗವಾಗಿ ಮಾತಾಡೋದು ಸರಿಯಲ್ಲ. ಏನೇ ಇದ್ರೂ ನಮ್ಮ ಪಕ್ಷದ ವರಿಷ್ಠರ ಹತ್ರ ನಾವು ಏನೇ ಸಮಸ್ಯೆಗಳಿದ್ರೆ ಹೇಳ್ಕೊಳ್ಬೇಕು. ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡೋದ್ರಲ್ಲಿ ಯಾವ ಅರ್ಥ ಇಲ್ಲ. ಯಾಕೆ ಈ ಎಲ್ಲ ವಿಷಯಗಳೇನಿದೆ ಅದು ಎಲ್ಲಿ ಯಾವ ಹಂತದಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು. ಅದರಿಂದ ನಮ್ಮ ಮುಖಂಡರು ಕೂಡ ಈಗಾಗಲೇ ಖರ್ಗೆ ಸಾಹೇಬರೇ ಹೇಳಿದ್ದಾರೆ, ಈ ಥರ ಚರ್ಚೆಗಳು ಮಾಡಬೇಡಿ ಅಂತ. ಆದ್ರೂ ಈ ಥರ ಚರ್ಚೆಗಳು ಆಗ್ತಾ ಇರುವಂಥದ್ದು ಸರಿಯಲ್ಲ. ಇದೆಲ್ಲ ಆಕ್ಚುಲಿ ನಮ್ಮಲ್ಲಿ ಏನು ಅಂತ ಸಮಸ್ಯೆ ಏನಿಲ್ಲ, ಎಲ್ಲರೂ ನಾವು ಒಂದಾಗೇ ಇದ್ದೀವಿ. ಅದು ಕೆಲವು ಸಣ್ಣ ಪುಟ್ಟ ಒಂದು ಪ್ರತಿಷ್ಠೆಯ ವಿಚಾರಗಳಾಗಿದೆ ಹೊರತು ಬೇರೆ ಇನ್ನೇನು ದೊಡ್ಡ ಸಮಸ್ಯೆ ಏನಿಲ್ಲ.
PCC ಹೆಸರನ್ನ ದುರ್ಬಳಕೆ ಮಾಡ್ಕೊತಿದ್ದಾರೆ, PCC ಹೇಳ್ತಾರೆ.
ಅದೇ ಈ ತರ ಹೇಳೋ ಈ ಒಂದು ಪ್ರತಿಷ್ಠೆಯ ಮಾತುಗಳಾಗೋಗಿದೆ. ಅದಕ್ಕೆ ಎಲ್ಲೊಂದ್ ಕಡೆ ಕೂತು ಸರಿಪಡಿಸ್ಕೊಂಡ್ಬಿಟ್ರೆ ಒಳ್ಳೇದಂತ ನಂಗೆ ಅನ್ಸುತ್ತೆ. ಇಲ್ಲದೆ ಹೋದ್ರೆ ಇದೆಲ್ಲ ಸಾರ್ವಜನಿಕವಾಗಿ ಮಾತಾಡ್ಕೊಂಡು ಏನು ಆಗುವಂಥದ್ದು ಏನಿಲ್ಲ.
ತಾವು ಹೇಳಿದ್ರಿ ಏನಂದ್ರೆ ಪೂರ್ಣಾವಧಿ CM ಇರ್ಬೇಕು, ಅಂದ್ರೆ ಒಂದು ಒಳ್ಳೆ ಆಡಳಿತ ಎಲ್ಲರೂ ಚರ್ಚೆ ಆಗ್ತಾ ಇರೋದು.
ಯಾರು? ನೋಡಿ, ಇವೆಲ್ಲ ನಾವು ಚರ್ಚೆ ಈಗ CM ಅವರು ಇದ್ದಾಗ CM ಅವ್ರನ್ನ ತೆಗಿಬೇಕು ಅಂತ ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಾ ಇಲ್ಲ. CM ಬದಲಾವಣೆ ಆಗ್ಬೇಕು ಅಂತ ಯಾರು ಹೇಳ್ತಾ ಇಲ್ಲ. ಸೊ ಅದ್ರ ಅವಶ್ಯಕತೆನೂ ಆ ಚರ್ಚೆನೇ ಆಗ್ಬಾರ್ದು, ಚರ್ಚೆನೇ ಆಗ್ಬಾರ್ದು.
ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಅಂತಂದ್ರ ನಡುವೆ ಯಾಕೆ ಕೆಲವೊಂದಿಷ್ಟು ನಾಯಕರು
ಆಡಳಿತ ಕೊಡ್ತಾ ಇದೀವಿ, ಇನ್ನೂ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ. ಕೆಲವು ಎಲ್ಲೆಲ್ಲ ಏನೋ ನೋಡಿ, ರಾಜಕೀಯ ಕ್ಷೇತ್ರ ಸ್ವಲ್ಪ ಇವೆಲ್ಲ ಇದ್ದೇ ಇರ್ತದೆ ಅಲ್ವಾ? ಎಲ್ರಿಗೂ ಆಸೆ ಆಕಾಂಕ್ಷೆಗಳು ಇದ್ದೇ ಇರ್ತದೆ, ಅದು ರಾಜಕೀಯ.
ನಮಗೂ ಇದೆ ಸರ್.
ಆದ್ರೆ ಎಲ್ಲ ಇತಿಮಿತಿಯಲ್ಲಿ ಇರ್ಬೇಕಷ್ಟೇ, ಎಲ್ಲಿ ಯಾವ ಚೌಕಟ್ಟಿನಲ್ಲಿ ಏನಂತ.
ನಮಗೂ ಆಸೆ, ನಮಗೂ ಆಸೆ ಆಕಾಂಕ್ಷೆ.
ತಮಗೂ ಇದೆ.
ಇಲ್ಲ, ನನಗೆ ಅರ್ಥ ಇಲ್ಲ.
ಸಂತೋಷ್ ಲಾಡ್ ಅವರು ನಿನ್ನೆ ಹೇಳ್ತಾ ಇದ್ದಾರೆ,
ಇದೆ. ಆದ್ರೆ ಆ CM ಸ್ಥಾನ ಸಿಗುವಂಥದ್ದು ಏನಿದೆ ಅದು ಬೇರೆ ಹಲವಾರು ರೀತಿಯಾದಂತ ಒಂದು ಕಾರಣಗಳಿಂದ CM ಆಗುವಂಥದ್ದು. ಸಾಮರ್ಥ್ಯ ಬಹಳಷ್ಟು ಜನರಿಗೆ ಇರ್ತದೆ, ಆದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಸಿಗ್ಬೇಕಲ್ಲ. ಒಬ್ಬರೇ ಆಗುತ್ತಾನೆ, 30 ಜನ ಮಂತ್ರಿಗಳಾಗ್ಬೋದು, CM ಆಗೋರು ಒಬ್ಬರೇ. ಅದಕ್ಕೋಸ್ಕರ ಅದನ್ನ ಅಷ್ಟು ಸುಲಭವಾಗಿ ಆಗ ಆಗ್ತೀವಿ ಅಂತ ಹೇಳಕ್ ಆಗೋದಿಲ್ಲ. ಹಾಗೆಲ್ಲ ಕೂಡು ಬಂದಾಗ ಆಗ್ತದೆ. ಅದರಿಂದ ನಾನು ಹೇಳುವಂಥದ್ದು ಇಷ್ಟೇ, ಈಗ ಒಬ್ರು CM ಇದ್ದಾಗ ಇನ್ನೊಬ್ರು CM ಆಗೋದ್ ಬಗ್ಗೆ ಮಾತಾಡೋದು ಅನಾವಶ್ಯಕ.
ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು
ಅಲ್ಲ, ಒಂದು
ಅದು ಅವರೆಲ್ಲ ಇನ್ನು ಸಹ ಹೈಕಮಾಂಡ್ ತೀರ್ಮಾನಗಳು ಮಾಡೇ ಮಾಡ್ತಾರೆ.
ಸರ್, ಅಲ್ಲಿ ಒಂದ್ ಕಡೆ ಏನಂತಾರೆ, ವಿರೋಧ ಪಕ್ಷದವರು ಎರಡ್ ಮೂರು ಬಣ ಮಾಡ್ಕೊಂಡಿದ್ದಾರೆ, ತಮ್ಮಲ್ಲಿಯೂ ಕೂಡ ಬಣ ಅಲ್ಲ ನಿಮ್ಮ.
ನೋಡಿ, ಬೇರೆ ನಮ್ಮಲ್ಲಿ ಬಣಗಳೇನಿಲ್ಲ. ನೋಡಿ, ನಾನು ಹೇಳಿದ ಕೆಲವು ಪ್ರತಿಷ್ಠೆಗಳಿದೆ ಹೊರತು ಬಣ ಅಂತೂ ಏನಿಲ್ಲ. BJP ಪಕ್ಷದಲ್ಲಿರುವಂಥದ್ದು ಬೇರೆ, ಅಲ್ಲಿ ಅದು ಪ್ರತಿಷ್ಠೆ ಮತ್ತು ಒಂದು ಭಿನ್ನಾಭಿಪ್ರಾಯಗಳಲ್ಲ, ಅಲ್ಲಿ ಸಂಪೂರ್ಣವಾದಂಥ ಬಿರುಕದು ಆಯ್ತಾ. ಮತ್ತು ಒಬ್ರಿಗೆ ಒಬ್ರು ಯಾವ ರೀತಿಯಾಗಿ ಮಾತಾಡಿದರೆ ಅದ್ರ ಬಗ್ಗೆ ನಾವು ಹೋಲಿಕೆನೆ ಮಾಡೋಕ್ಕಾಗಲ್ಲ. ಅದು ಅವರಲ್ಲಾಗಿ ಇರುವಂಥ ರಾಜಕಾರಣ ಬೇರೆ. ನಮ್ಮಲ್ಲಿ ಎಲ್ಲ ಚೆನ್ನಾಗಿದ್ದೀವಿ, ಶಾಸಕರು ಕಾರ್ಯಕರ್ತರು ಎಲ್ಲರೂ ಕೂಡ ಏನು ವೈಮನಸ್ಸು ಅದೆಲ್ಲ ಏನಿಲ್ಲ. ಈ ಕೆಲವು ವಿಷಯದಲ್ಲಿ ಮಾತ್ರ ಸ್ವಲ್ಪ ಪ್ರತಿಷ್ಠೆ ಇಟ್ಕೊಂಡು ಏನನ್ನೋ ಮಾತಾಡ್ತಾ ಇದ್ದಾರೆ, ಅದನ್ನು ಕೂಡ ಮಾಡಬಾರ್ದು ನಾನು ಹೇಳುವಂಥದ್ದು.
ಕಾಂಗ್ರೆಸ್ ಪಕ್ಷ ಆರೋಗ್ಯಕರವಾಗಿದೆ ಅಂತ ಹೇಳಿ.
ಆರೋಗ್ಯಕರವಾಗಿ, ಯಾಕೆಂದ್ರೆ ರಾಜಕಾರಣದಲ್ಲಿ ನೋಡಿ ಪ್ರತಿಯೊಬ್ಬ ಒಂದರಲ್ಲೂ ಕೂಡ ಏನಾದ್ರೂ ಒಂದು ಇದ್ದೇ ಇರ್ತದೆ.
ಕರೆಕ್ಟ್.
ರಾಜಕೀಯದಲ್ಲಿ ಇಲ್ಲದೆ ಹೋದ್ರೆ ಮತ್ತೆ ಇನ್ನೆಲ್ಲಿರ್ಬೇಕಿದು? ಇದೆಲ್ಲ ಇದ್ರೇನೆ ರಾಜಕಾರಣ. ಆದ್ರೆ ಅದನ್ನ ಒಂದು ಸೀಮಿತವಾಗಿರ್ಬೇಕಷ್ಟೇ. ಅದನ್ನ ಖಂಡಿತ ನಮ್ಮ ವರಿಷ್ಠರು ಅದನ್ನ ಒಂದು ಒಳ್ಳೆ ರೀತಿಗೆ ತೀರ್ಮಾನ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ.
ಖರ್ಗೆ ಅವ್ರನ್ನ ಭೇಟಿ ಪರಮೇಶ್ವರ್ ಅವರು ಹೋಗ್ತಾ ಇದ್ದಾರೆ ಸರ್ ಡೆಲ್ಲಿ.
ಓಕೆ, ಭೇಟಿ ಆಗ್ಬೇಕು. ಮತ್ತೆ ನಮ್ಮ ಅಧ್ಯಕ್ಷರಿಗೆ ನಾವು ಹೋಗಿದ್ದು, ನಾವು ಹೋದಾಗ ನಿಮ್ಗೆ ಹೇಳೋದಿಲ್ಲ, ಅವ್ರು ಹೋದಾಗ ಹೇಳ್ತೀರಾ ಅಷ್ಟೇ ನೀವು. ಓಕೆ.
ಅವ್ರು ಹೋದಾಗ ವಿಶೇಷ ಇರುತ್ತೆ.